ಅಯ್ಯೋ ದೇವ್ರೆ, ಇಲ್ಲಿ ನೋಡ್ರಿ ಎಷ್ಟು ಜೋರಾಗಿ ಮಳೆ ಬರ್ತಾ ಇದೆ ನೋಡಿ. ಅಲ್ಲ, ಇಬ್ರು ಮನೇಲಿಲ್ಲ, ರವಿನ ಇನ್ನೂ ಬಂದಿಲ್ಲ, ಲಕ್ಷ್ಮಿ ಇನ್ನೂ ಬಂದಿಲ್ಲ. ಏನ್ರಿ ಮಾಡೋದು? ಲಕ್ಷ್ಮಿ ಛತ್ರಿ ಬೇರೆ ತಗೊಂಡೋಗಿಲ್ಲ.
ರವಿ ಫೋನ್ ಮಾಡಬೇಕಿತ್ತು, ಪಿಕಪ್ ಮಾಡ್ತಿದ್ದ ಲಕ್ಷ್ಮಿನ.
ಮಾಡ್ದೇನೆ ಇರ್ತೀನಾ? ಮಾಡ್ದೆ, ಅವ್ನ ಫೋನ್ ರಿಸೀವ್ ಮಾಡ್ತಿಲ್ಲ. ಏನೋ ಗಾಡಿ ಗಿಡಿ ಓಡಿಸ್ತಾ ಇದ್ದಾನೋ ಏನೋಪ್ಪ. ಯಾಕೆ ಅಂದ್ಬಿಟ್ಟು ಒಂದೇ ಒಂದ್ಸರಿ ಮಾಡ್ದೆ ರೀ, ಫೋನ್ ಎತ್ತಲಿಲ್ಲ. ಲಕ್ಷ್ಮಿ ಸ್ಕೂಲ್ ಕೂಡ ಬಿಟ್ಟಿರುತ್ತೆ, ಏನ್ ಮಾಡ್ತಿದ್ದಾಳೋ ಏನಪ್ಪ, ಹೇಗ್ ಬರ್ತಾಳೋ ಏನೋ.
ಯಾಕೆ ತಲೆ ಕೆಡಿಸ್ಕೋತೀಯ ಪಾರ್ವತಿ? ಇವಾಗ ಏನು ಆಟೋ ಇದೆ, ಕ್ಯಾಬ್ ಇದೆ, ಯಾವ್ದ್ರಲ್ಲಾದ್ರೂ ಬುಕ್ ಮಾಡ್ಕೊಂಡು ಬರ್ಬೋದು.
ಅಯ್ಯೋ ರೀ, ಅಲ್ಲ ಮಳೆ ಟೈಮಲ್ಲಿ ಯಾವ ಕ್ಯಾಬ್ ಬುಕ್ ಆಗುತ್ತೆ, ಯಾವ ಆಟೋ ಬುಕ್ ಆಗುತ್ತೆ?
ಹೌದಲ್ವಾ, ಕ್ಯಾಬ್ಗಳು ಯಾವುದು ಬುಕ್ ಆಗಲ್ಲ. ನಾನೇ ಕಾರ್ ತೊಗೊಂಡೋಗಿ ಪಿಕಪ್ ಮಾಡ್ಕೊಂಡು ಬಂದ್ಬಿಡ್ಲಾ ಕರ್ಕೊಂಡು?
ಮೊದ್ಲ ಕೆಲಸ ಮಾಡಿ ಹೋಗಿ ಕರ್ಕೊಂಬನ್ನಿ. ಈ ಆಟೋದಲ್ಲಿ ಬರೋದಕ್ಕೆ ಮೇನ್ ರೋಡ್ವರೆಗೂ ಬರ್ಬೇಕಲ್ಲ, ಇಷ್ಟು ಜೋರು ಮಳೆಯಲ್ಲಿ ಹೆಂಗ್ರಿ ಬರೋದು?
ಹೌದು, ಅದೇನೋ ಸರಿ. ಇರೋ ಹಾಗಿದ್ರೆ ನಾನೇ ಹೋಗಿ ಕರ್ಕೊಂಡ್ ಬಂದ್ಬಿಡ್ತೀನಿ. ಅರೆ ರವಿ ಬಂದೇ ಬಿಟ್ನಲ್ಲ.
ಹಬ್ಬ ಬಂದ್ಯಲ್ಲೋ, ಯಾಕೋ ಇಷ್ಟು ಲೇಟು?
ಏನಮ್ಮ, ಸ್ವಲ್ಪ ಮಳೆ ಬರ್ತಾ ಇತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು. ಯಾಕೆ ಇಷ್ಟು ಗಾಬರಿ ಆಗಿದ್ರೆ ಇಬ್ರು? ಏನಾಯ್ತು?
ಅಯ್ಯೋ ಅದೇನಿಲ್ಲ ಕಣಪ್ಪ, ಮಳೆ ಬರ್ತಾ ಇದೆಯಲ್ಲೋ, ಲಕ್ಷ್ಮಿ ಇನ್ನೂ ಬಂದಿಲ್ಲ ಮನೆಗೆ, ಅದಕ್ಕೆ ನೀನ್ ಬೇಗ ಬಂದ್ರೆ ಇನ್ನ ಕಳ್ಸೋಣ ಕರ್ಕೊಂಬತ್ತೀನೋ ಅಂತ ಅನ್ಕೊಂಡೆ. ನಿನಗೆ ಫೋನ್ ಮಾಡ್ರೆ ಫೋನು ಎತ್ತಲ್ಲ.
ಹೌದಾ, ಲಕ್ಷ್ಮಿ ಬಂದಿಲ್ವಾ ಇನ್ನು? ಆಲೇ ಸ್ಕೂಲ್ ಬಿಟ್ಟು ಅರ್ಧ ಗಂಟೆ ಆಗಿರ್ಬೇಕು.
ಅದಕ್ಕೆ ಕಣೋ, ಪಾಪ ಎಲ್ಲಿ ನಿಂತಿದ್ದಾಳೋ ಏನೋ. ಅದಕ್ಕೆ ಕಾರ್ ಇದೆಯಲ್ಲ, ಹೋಗಿ ಕರ್ಕೊ ಬಂದ್ಬಿಡು.
ಸರಿನಮ್ಮ, ಹೋಗಿ ಕರ್ಕೊಂಬರ್ತೀನಿ.
ನೀನ್ ಬಂದಿಲ್ಲ ಅಂದಿದ್ದೀರ ನಿಮ್ಮಪ್ಪನೇ ಹೋಗ್ತಿದ್ರು ಇವಾಗ. ಅಷ್ಟ್ರಲ್ಲಿ ಬಂದೆ ನೋಡು. ಹುಡುಗ ಬೇಗ ಕರ್ಕೊಂಬ, ತುಂಬಾ ಥಂಡಿ ಇದೆ ಆಚೆ.
ಆಯ್ತಮ್ಮ, ಆಯ್ತು, ಹೋಗ್ತೀನಿ.
ಹಬ್ಬ ಹೇಗೋ ಬಂದ. ರೀ, ನಿಮ್ಗೆ ಏನ್ ಬೇಕು, ಕಾಫಿನ ಟೀನಾ?
ಸದ್ಯಕ್ಕೆ ಏನು ಬೇಡ ಕಣೆ ಪಾರ್ವತಿ, ನನಗೆ ಬಿಸಿ ಬಿಸಿ ನೀರು ಕೊಟ್ಬಿಡು. ಯಾಕೋ ನಿನ್ನೆಯಿಂದ ಸ್ವಲ್ಪ ಗಂಟ್ಲು ಕಡಿತಾ ಇದೆ, ಸ್ವಲ್ಪ ಅದಕ್ಕೆ ಶುಂಠಿ ಒಂಚೂರು ಜೀರಿಗೆ ಕುದಿಸ್ಬಿಟ್ಟು ಕೊಡೆ. ಅಯ್ಯೋ, ವಿಪರೀತ ಗಂಟ್ಲು ಕಡಿತಾ ಇದೆ.
ಇರಿ, ಬಿಸಿನೀರಿಗೆ ಉಪ್ಪಾಕಿ ಕೊಡ್ತೀನಿ, ಒಂಚೂರು ಗಾರ್ಗಲ್ ಮಾಡಿ. ವೆದರ್ ಚೇಂಜ್ ಆಯ್ತಲ್ಲ ಅದಕ್ಕೇನೆ. ಈಗೊಂದು ವಾರ ರೀ, ಇಷ್ಟು ದಿನ ಅಷ್ಟು ಚಳಿ ಇರಲಿಲ್ಲ, ಈಗೊಂದು ವಾರದಿಂದ ಒಳ್ಳೆ ಮಳೆ ಬರೋ ಥರ ಹಿಡ್ಕೊಂಡ್ಬಿಟ್ಟಿತ್ತು. ಇವತ್ತು ಮಳೆ ಬಂತು ನೋಡಿ.
ಚಳಿಗಾಲ ಅಲ್ವೇನೆ ಪಾರ್ವತಿ, ಹಂಗ ಅನ್ಸುತ್ತೆ.
ಅಯ್ಯೋ ಬರೀ ಚಳಿ ಅಲ್ಲ ರೀ, ಮಳೆ ಬರ್ತಾ ಇದೆಯಲ್ಲ ಆಚೆ. ಅಲ್ಲ, ಈ ಚಳಿಗಾಲದಲ್ಲಿ ಎಂತ ಮಳೆ?
ಎಲ್ಲೋ ಅಕ್ಕಪಕ್ಕ ಬೇರೆ ಕಡೆ ಮಳೆ ಬರ್ತಾ ಇದ್ರೆ ಇಲ್ಲೂ ಮಳೆ ಬರುತ್ತಲ್ಲೇ, ಮೋಡ ಮೋಡ ಆಗಿರುತ್ತೆ, ಮಳೆ ಬಂದಿದೆ ಅಷ್ಟೇ.
ಏನೋ ಅಪ್ಪ, ಮಳೆಗಾಲ ಬಂತು ಅಂದ್ರೆ ಯಾವಾಗಪ್ಪ ಹೋಗುತ್ತೆ ಮಳೆಗಾಲ ಅಂತ ಅನ್ಸುತ್ತೆ. ಚಳಿಗಾಲ ಬಂತು ಅಂದ್ರೆ ಯಾವಾಗ ಹೋಗುತ್ತೋ ಅನ್ಸುತ್ತೆ. ಬೇಸಿಗೆ ಬಂತು ಅಂದ್ರೆ ಮನೆ ಒಳಗಡೆ ಇರಕ್ಕಾಗಲ್ಲ, ಆಚೆನೂ ಇರಕ್ಕಾಗಲ್ಲ. ಯಾವಾಗಲೂ ಫ್ಯಾನ್ ಓಡ್ತಾನೆ ಇರುತ್ತೆ, AC ಆನಲ್ಲಿ ಇದ್ದೇ ಇರುತ್ತೆ. ಕರೆಂಟ್ ಬಿಲ್ ಮಾತ್ರ ಒಂದಿಷ್ಟು ಬರುತ್ತೆ ನೋಡಿ.
ಏನ್ ಮಾಡೋಕ್ಕಾಗುತ್ತೆ?
ಏನು ಮಾಡೋಕ್ಕಾಗಲ್ಲ.
ಹೋಗು ಹೋಗು, ಏನಾದ್ರು ತಗೊಂಬಾರೆ ಸ್ವಲ್ಪ ಕುಡಿಯೋದಕ್ಕೆ.
ಅದು ಸರಿ, ತರ್ತೀನಿ. ಅಲ್ಲಿ ನಮ್ಮ ಕಂಪ್ನಿ ಹತ್ರ ಯಾರನ್ನು ಬಿಟ್ಟಿದ್ದೀರಾ ಇನ್ಚಾರ್ಜ್ಗೆ?
ರವಿ ಅಸಿಸ್ಟೆಂಟು ಶಿವು ಕೂಡ ಅಲ್ಲೇ ಇದ್ದಾನೆ. ಜೊತೆಗೆ ಮ್ಯಾನೇಜರು ಮತ್ತೆ ನಮ್ಮ ರವಿ ಫ್ರೆಂಡು ಖುಷಿ ಅವಳು ಇದ್ದಾಳಲ್ಲ, ನೋಡ್ಕೊಂತಾರೆ.
ಸರಿ ಸರಿ ಆಯ್ತು. ಮತ್ತೆ ಯಾವಾಗ ಹೋಗ್ಬೇಕು ರೀ ನೀವು?
ಸದ್ಯಕ್ಕೆ ನಾನು ಹೋಗಲ್ಲ ಕಣೆ, ರವಿನೂ ಲಕ್ಷ್ಮಿನೂ ಕಳ್ಸೋಣ ಅಂತ ಅನ್ಕೊಂಡಿದ್ದೆ.
ಆದರೆ ಲಕ್ಷ್ಮಿ ಇಲ್ಲಿ ಜಾಬ್ ಮಾಡ್ತಿದ್ದಾಳಲ್ಲ, ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ.
ರವಿ ಹತ್ರ ಮಾತಾಡಿ ನೋಡಿ, ಹೋಗಿ ಬರಂಗಿದ್ರೆ ಇಬ್ರು ಒಂದ್ ವಾರ ರಜಾ ಹಾಕ್ಬಿಟ್ಟು ಹೋಗಿ ಬರ್ಲಿ.
ಮಾತಾಡ್ತೀನಿ ಮಾತಾಡ್ತೀನಿ. ಸರಿ ಹೋಗು, ತಗೊಂಡ್ ಬಾ.
ಆಯ್ತಿರಿ, ಹೋಗ್ತಾ ಇರ್ತೀನಿ ರೀ. ಅರೆ ರೇ, ಏನತ್ತೆ ಇದು ಬಟ್ಟೆ ಎಲ್ಲ ಬ್ಯಾಗು ತುಂಬ್ಕೋತಿದ್ದೀರಾ? ಅಲ್ಲ, ಊರಿಗೇನಾದ್ರು ಹೊರಡ್ತಾ ಇದ್ದೀರಾ? ಇಲ್ಲ ಕಣೆ, ಊರು ಯಾಕೆ ಹೋಗೋದು ನಾನು? ವಿಷಯ ಗೊತ್ತಿಲ್ವಾ ಇನ್ನ ನಿಂಗೆ? ಇಲ್ಲತ್ತೆ, ಏನು? ನಾನು ನೋಡಿ ಹೇಳದೆ ಮರೆತುಬಿಟ್ಟೆ. ನಾನು ಸೆಲೆಕ್ಟ್ ಆಗಿದ್ದೀನಿ, ಸೆಲೆಕ್ಟ್ BB ಬಾಸ್ಗೆ. ಹೌದಾ ಅತ್ತೆ, ನಿಜನಾ? ನೀವು ಸೆಲೆಕ್ಟ್ ಆಗ್ಬಿಟ್ರಾ? ನನ್ನ ಕೈಲಿ ನಂಬೋದಕ್ಕೆ ಆಗ್ತಿಲ್ವಲ್ಲ. ಹೂನೇ ಜಯ, ನಾನು ಸೆಲೆಕ್ಟ್ ಆಗ್ಬಿಟ್ಟಿದ್ದೀನಿ. ನಾನು ಹೇಳಿಲ್ವ ನಾನು ಸೆಲೆಕ್ಟ್ ಆಗಿ ಆಗ್ತೀನಿ, ಹೋಗೇ ಹೋಗ್ತೀನಿ ಅಂತ. ಪರವಾಗಿಲ್ಲ ಅತ್ತೆ, ನೀವು ಗ್ರೇಟ್. ಈ ವಯಸ್ಸಲ್ಲಿ ಏನೋ ಮಾಡೋಣ ಹೊರಟಿದ್ದೀರಾ. ನಮ್ಮ ಕೈಲಂತೂ ಅಷ್ಟು ಶಕ್ತಿ ಇಲ್ಲ. ಒಳ್ಳೆ ಟ್ಯಾಲೆಂಟ್ ಇದೆ ಬಿಡಿ.
ಅಮ್ಮ, ಏನಮ್ಮ ಅದು ಹುಚ್ಚು ಚಾಟಗಳು?
ಏನ ಏನು ಮಾಡಿದೆ ನಾನು ಅಂತದ್ದು?
ಅಲ್ಲಮ್ಮ, ಈ ವಯಸ್ಸಲ್ಲಿ ಏನಮ್ಮ ಅದು? ಅದೆಲ್ಗೋ ಹೋಗ್ತೀನಿ ಪ್ರೋಗ್ರಾಮ್ಗೆ, ದುಡ್ಡು ಗೆದ್ಕೊಂಬತ್ತೀನಿ. ಏ ಇದೆಲ್ಲ ಆಟ, ನನ್ನ ಮರ್ಯಾದೆ ಹೋಗ್ತೈತಿ ಇಲ್ಲಿ. ಏನಪ್ಪ ಗೌಡ್ರ ಮನೆಯಲ್ಲಿ ಹಿಂಗೆ ಅವ್ರ ಅಮ್ಮ ಈ ವಯಸ್ಸಲ್ಲಿ ದುಡಿಬೇಕಂತೆ, ಗೌಡ್ರೇನು ಸಾಕಲ್ವಾ ಒಂದೊತ್ತು ಊಟ ಹಾಕೋಕ್ಕೆ ಅವ್ರ ಅಮ್ಮಂಗೆ ಹಿಂದೆ ಮುಂದೆ ನೋಡ್ತವ್ರ, ಈ ವಯಸ್ಸಲ್ಲಿ ಕಳಿಸ್ತವ್ರಲ್ಲ ಅಂತ ಏನೇನೋ ಮಾತಾಡ್ಕೊತವ್ರ ನನ್ನ ಬಗ್ಗೆ.
ಹಾಂ ಹಾಂ ಹಾಂ, ಮಾತಾಡ್ಕೋತಾರೆ ಮಾತಾಡ್ಕೋತಾರೆ. ಹುಡುಗು ಒಂದು 100 ರೂಪಾಯಿ ಇಸ್ಕೊಬಾ ನೋಡೋಣ. ಹಾಂ, ಕೊಟ್ಟು ಬಿಡ್ತಾರಾ? ಕೊಡಲ್ಲ. ಯಾರ ಕಷ್ಟಕ್ಕಾಗ್ತಾರ? ಕಷ್ಟಕಾಲ ಬಂದಾಗ. ಅಲ್ಲ, ನಿನ್ನ ಮನೆ ಕಟ್ಟಕ್ಕೆ ಆ ದುಡ್ಡನ್ನ ಜೋಡ್ಸಕ್ಕೆ ಎಷ್ಟು ಕಷ್ಟಪಡ್ತಿದ್ದೆ. ಹಾಂ, ಯಾರಾದ್ರೂ ಕೊಟ್ರೇನ ನಿನಗೆ? ಇಲ್ಲ. ನಾನೊಂಚೂರು ಕೊಡ್ತೀನಿ ಅಂತಂದೆ, ಜಯ ಒಂಚೂರು ಕೊಡ್ತೀನಿ ಅಂತಂದ್ಲು. ಹಾಂ, ನಿನ್ನ ಹತ್ರ ಒಂಚೂರು ಇತ್ತು. ಮೂರು ಜನ ಸೇರ್ಕೊಂಡು ಮನೆ ಕಟ್ಟಕ್ಕಂತ ದುಡ್ಡು ಹಾಕ್ತಿರೋದು. ನೀನು ಅದು ಯಾರ್ಯಾರ ತಗೊಳ್ಳೋ ಕೇಳಿದ್ದಲ್ಲ ಸಾಲ ಅಂತ, ಕೊಟ್ರ ನಿನಗೆ? ಕೊಡಲಿಲ್ಲ, ಒಬ್ಬನೂ ಕೊಡಲಿಲ್ಲ. ಇವಾಗ ಮಾತಾಡಕ್ಕೆ ಬಂದ್ಬಿಡ್ತಾವ ಇವು. ಹಾಂ, ಈ ಜನಗಳೇ ಹಿಂಗೆ ನೋಡು. ಯಾರೋ ಒಬ್ರು ಏನೋ ಮಾಡ್ತಾರಂತ ಅಂದ್ರೆ ಅದಕ್ಕೆ ಹಂಗೆ ಉಪ್ಪು ಖಾರ ಹಾಕಿ ರುಬ್ಬು ಬಿಡ್ತಾರೆ ಹಂಗೆ ಬಂದು. ಅದೇನು ಜನಗಳು, ಅದೇನು ಕತೆನೋ ನೋಡ. ನಾನು ಹೋಗೇ ಹೋಗ್ತೀನಿ. ಇಲ್ಲಿಗೆ ಹೋಗ್ಬೇಕಂತ ಅಂದ್ಬಿಟ್ಟು ಎಷ್ಟೆಲ್ಲ ಕಷ್ಟಪಟ್ಟಿದ್ದೀನಿ ಗೊತ್ತಾ ನಾನು? ಹಾಂ, ಹಂಗೆ ಕುಣಿದು ಹಿಂಗೆ ಕುಣಿದು, ಕಾಲು ಮೇಕೆತ್ತಿ ಕೈ ಕೆಳಕೆತ್ತಿ, ಅಯ್ಯಯ್ಯೋ, ಸರ್ಕಸ್ ಸರ್ಕಸ್ ಮಾಡಿದ್ದೀನಿ. ಅತ್ತೆ, ನೀವು ಹೋಗಿ ಬನ್ನಿ, ನೀವು ಗೆದ್ಕೊಂಡ್ ಬಂದೇ ಬರ್ತೀರಾ. ಹ್ಞೂ ನೋಡು, ಅವಳಿಗಿರೋ ಬುದ್ಧಿ ನಿನಗಿಲ್ಲ. ಅದೇನಂತಾರಲ್ಲ, ಕೇಳ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ಅಂತ, ಹಂಗಾಗ್ಬಿಟ್ಟಿದ್ಯಾ. ಬತ್ತ ಬತ್ತ ಅಮ್ಮ ಅನ್ನೋ ಮರ್ಯಾದೆನೇ ಇಲ್ಲ ನಿನಗೆ. ನನಗೆ ಬುದ್ಧಿ ಹೇಳಕ್ ಬತ್ತ ನೀವು. ಅಮ್ಮ ಅಮ್ಮ ಅಮ್ಮ, ಎಲ್ಲಿದ್ಯಮ್ಮ? ಅಮ್ಮ ಅಮ್ಮ, ಬಿಗ್ ಬಾಸ್ ಕೊಡ್ತಿದ್ಯಂತೆ, ಹೌದಾ? ಓಹೋ, ಶಕುಂತ್ಲ. ಅಲ್ಲ ಕಣೆ, ಅವತ್ತು ಅಸತಿ ಬಡ್ಕಂಡೆ, ಹೋಗ್ಬೇಡ್ವೆ ಹೋಗ್ಬೇಡ್ವೆ ಅಂತ. ಒಳ್ದು ಬಿಟ್ಟೆ ಬ್ಯಾಗ್ ತಗೊಂಡು ನಾನು ನನ್ನ ಮಗ ಒಂದು ಕ್ಷಣ ಇರಲ್ಲ ಇಲ್ಲಿ ಅಂತ. ಈಗ ನೋಡು, ಅಲ್ಲೇ ಓಡ್ ಬಂದಿದ್ಯಾ? ಏ ಸುಮ್ಮನಿರಮ್ಮ, ಇನ್ನೇನು ಮಾನ ಮರ್ಯಾದೆ ಹೋದ್ಮೇಲೆ ಇಲ್ಲಿ ಒಂದು ಕ್ಷಣ ಇರಬಾರ್ದು ಅಂತ ಹೋದ್ನಪ್ಪ. ಹೌದು, ಇನ್ನೇನು ಬೇಜಾರಾಗೋದಿಲ್ವಾ ಹೇಳೋ? ಲಕ್ಷ್ಮಿ ಮಾಡಿದ ಕೆಲಸಕ್ಕೆ. ಅಯ್ಯೋ ಬಿಟ್ಟಾಕತ್ತ, ಯಾರ್ಯಾರ ವಿಷಯ ನನಗೆ ಯಾಕೋ, ನನಗೆ ಬೇಡ ಆ ವಿಷಯ. ನಾನು ಬಂದಿದ್ದು, ನೀನು ಬಿಗ್ ಬಾಸ್ಗೆ ಹೋಗ್ತಿದ್ಯಂತೆ. ಅದು ಪೇಪರಾಗೆಲ್ಲ ಬಂದಿತ್ತಂತೆ, ನಮ್ಮೂರಾಗೆ ಹೇಳ್ತಾ ಇದ್ರು, ಅದಕ್ಕೆ ಬಂದೆ. ಅಮ್ಮ, ನಿನ್ ಜೊತೆ ನಾನು ಬರ್ಲಾ? ನೀನ್ ಯಾಕೆ ಅಲ್ಲಿ? ನೀನ್ ಕರ್ಕೋತಾರ ಇಲ್ವೋ? ಅಲ್ಲ ಶಕುಂತ್ಲ, ಯಾರ್ಯಾರೋ ಬರ್ತೀನಿ ಅಂದ ತಕ್ಷಣ ಕರ್ಕೊಬಿಡ್ತಾರ ಅವರು. ಅಲ್ಲ, ಎಲ್ಲಾರನ್ನು ಕರ್ಕೊಂಡೇನು ಊಟ ಹಬ್ಬದ ಊಟ ಏನಾರು ಹಾಕ್ತವ್ರ? ಏ, ನೀನು ಒಳ್ಳೆ ಚೆನ್ನಾಗಿ ಹೇಳ್ದೆ ನೋಡು. ಹಾಂ, ಅದ್ಯಾಕೆ ಅದಕ್ಕೆ ಹಂಗೆ ಹೇಳ್ತೀರಾ? ಹಾಂ, ನಮ್ಮ ಅಮ್ಮನ ಜೊತೆ ನಾನು ಹೋದ್ರೆ ಏನು ಬೇಡ ಅಂತಾರ ಅವರು? ನಮ್ಮ ಅಮ್ಮಂಗೆ ವಯಸ್ಸಾಗೈತೆ. ಹಾಂ, ಆಟ ಆಡುವಾಗ ಅವ್ರಿಗೇನಾದರೂ ಬಿದ್ದು ಗಿದ್ದು ಗಾಯ ಆದ್ರೆ, ಸೊಂಟ ಗಿಂಟ ಉಣ್ಕಿದ್ರೆ ನೋಡ್ಕೊಳಕ್ಕೆ ಯಾರು ಬೇಡವಾ? ಅದಕ್ಕೆ ನಾನು ಹೋಗ್ತೀನಿ.
ಅಯ್ಯೋ ದೇವ್ರೇ, ಅಲ್ಲ ನೀನು ಹೋಗ್ತೀನಂದ್ರೆ ಅವ್ರು ಕರ್ಕೋಬೇಕಲ್ಲ. ಇಲ್ಲಿ ಬಿಗ್ ಬಾಸ್ಗೆ ಸೆಲೆಕ್ಟ್ ಆಗಿರೋದು ಅತ್ತೆ, ಅತ್ತೆ ಅಷ್ಟೇ ಹೋಗಬೇಕು. ವಯಸ್ಸಾಗಿರಲಿ ಇಲ್ಲ ಅರಿಯದ ಹುಡುಗಿ ಆಗಿರಲಿ, ಎಲ್ಲರಿಗೂ ಒಂದೇ ರೂಲ್ಸು.
ಏ ಯಾವ ರೂಲ್ಸ ಏನು ಕತೆನೋ, ನಾನು ಒಂದು ಮಾತು ಹೋಗಿದ್ರೆ ಚೆನ್ನಾಗಿರತ್ತಪ್ಪ. ಅಮ್ಮ ನೋಡಮ್ಮ, ಕೇಳಿ ನೋಡಮ್ಮ, ನಾನು ಬರ್ಬೋದಂತ ನಿನ್ನ ಜೊತೆಗೆ ಬರ್ತೀನಿ. ಹ್ಞೂ, ಅಲ್ಲಿ ದೊಡ್ಡದಾಗಿರ್ತದಂತೆ ಜಾಗ, ಸ್ವಿಮ್ಮಿಂಗ್ ಪೂಲು, ಆಮೇಲೆ ದೊಡ್ಡ ದೊಡ್ಡ ಅಡುಗೆ ಮನೆ, ಏನು ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದಂತೆ. ಟಿವಿನಾಗ ನೋಡ್ತಿದ್ದೆ ನಾನು ಹೋದ ವರ್ಷ. ಎಲ್ಲರೂ ಸೇರ್ಕೊಂಡು ಏನು ಬೇಕಾದ್ರೆ ಮಾಡ್ಕೊಂಡು ತಿನ್ಬೋದು. ಆಮೇಲೆ ಅವ್ರು ಏನೇನು ಬೇಕು ಮಾಡ್ಕೊಂಡು ತಿನ್ನಕ್ಕೆ, ಈ ಚಪಾತಿ ಹಿಟ್ಟು, ಮೈದಾ ಹಿಟ್ಟು, ಬೆಲ್ಲ, ಸಕ್ಕರೆ, ಹಾಲು, ಕಾಫಿ ಪುಡಿ, ಬೂಸ್ಟು, ಹಾರ್ಲಿಕ್ಸ್ ಎಲ್ಲ ಕೊಡ್ತಾರಂತ ಕಣಮ್ಮ. ಆಮೇಲೆ ಏನಾದ್ರು ತಿನ್ಬೇಕು ಅಂತಂದ್ರೆ, ಕುಡಿಬೇಕಂತಂದ್ರೆ, ಆ ಕಡೆಗೆ ಬಟ್ಟೆ ಗಿಟ್ಟೆ ಬೇಕಂತಂದ್ರೆ ಅದೆಂಥದ್ದು ರೂಮ್ ಇರ್ತದಂತೆ, ಪ್ರೈವೇಟ್ ರೂಮು. ಅದರಲ್ಲಿ ಹೋಗ್ಬಿಟ್ಟು ಕೇಳ್ಬೋದಂತೆ ಕಣಮ್ಮ, ಅವರು ಕಳಿಸ್ಕೊಡ್ತಾರಂತೆ ಬಿಗ್ ಬಾಸ್ ಅವರು. ಅಮ್ಮ ಅಮ್ಮ ಹೆಂಗನ ಮಾಡಿ ಕೇಳಮ್ಮ, ನಾನು ಬರ್ತೀನಿ ನಿನ್ ಜೊತೆಗೆ. ಹಾಂ, ನಿನ್ಗೆ 25, ನನಗೆ 25 ಲಕ್ಷ. ಹ್ಞೂ.
ಹಗ್ಗಳ ಕಿಲಾಡಿ, ಅಲ್ಲ ದುಡ್ಡಿಗೋಸ್ಕರ ಬಂದಿದ್ಯಾ ಅಂಗಿರ ನೀನು? ಒಂದ್ ರೂಪಾಯಿ ಒಂದ್ ರೂಪಾಯಿ ಕೊಡಲ್ಲ ನಿಂಗೆ.
ಯಾಕಮ್ಮ ಹಿಂಗಂತ್ಯಾ? ನಾನು ನಿನ್ನ ಮಗಳಲ್ವಾ? ಅಲ್ಲ, ಕುಡ್ಕಂಗೆ ತಗೊಂಡೋಗಿ ಕೊಟ್ಟೆ ನನ್ನ. ಅವ್ನು ಏನು ನೋಡ್ಕೊತಾನೆ, ಏನು ಮಾಡಿಕೊಂಡು ಹೇಳು ನನಗೆ? ಹಾಂ, ಮೂರು ಕಾಸು ದುಡಿತಾನೆ, ಅದನ್ನ ತಗೊಂಡೋಗಿ ಸಾರಾಯಿ ಅಂಗಡಿಗೆ ಸುರಿತಾನೆ. ಇನ್ನು ನಮ್ಮ ಭದ್ರನು ಅದೇ ಕತೆ, ಅವನು ಅದೇ ಚಾಡಿ ಹಿಡ್ಕೊಂಬಿಟ್ಟವನೆ. ಈಗ ನೀನು ನನ್ನ ಕೈ ಬಿಟ್ರೆ ಹೆಂಗಮ್ಮ? ಅಲ್ಲ ಅಷ್ಟೇನಾ, ಬರೀ ಗಂಡ್ಮಕ್ಳು ಗಂಡ್ಮಕ್ಳು ಅಂತ ಹೋಗ್ಬಿಡ್ತೀರಾ ನೀವು? ನಮ್ಮಂತ ಹೆಣ್ಮಕ್ಳು ಏನು ಮಾಡ್ಬೇಕು ಹೇಳು?
ಅಯ್ಯಯ್ಯಯ್ಯಯ್ಯ, ಅದೇನು ದುಡ್ಡಂದ್ರೆ ಆ ಆ ಆ ಅಂತ ಬತ್ತೀಯ. ಹ್ಞೂ, ಹೋಲಿ ಬಿಡತ್ತ, ಆಯಿತು. 50 ಲಕ್ಷ ಬಂದರೆ ನಿಂಗೂ ಅರ್ಧ ಕೊಡ್ತೀನಿ ಹೇಳು. ಹ್ಞೂ, ನನ್ನ ಮಗಳನ್ನ ಬಿಡೋಕ್ಕಾಗ್ತದ ನಾನು?
ಸರಿ ಅಮ್ಮ, ಹಂಗೆ ಸರಿ. ನೀನು ಬಿಗ್ ಬಾಸ್ ಹೋಗ್ತಿಲ್ಲ, ನನ್ನ ಕರ್ಕೊಂಡು ಹೋಗ್ತಾರ ಅಂತ ಒಂದ್ಸತಿ ಕೇಳಿ ನೋಡು. ನಾನು ಇಲ್ಲೇ ಇರ್ತೀನಿ ಅಲ್ಲಿವರೆಗೂ.
ಹ್ಞೂ ಆಯ್ತೀರೆ. ಎಲ್ಲಿ ಭದ್ರ ಬರ್ಲಿಲ್ವಾ?
ಇಲ್ಲ ಕಣಮ್ಮ, ಅವ್ನು ಬರಲಿಲ್ಲ, ಕಾಸು ಬಂದ್ಮೇಲೆ ಬರ್ತೀನಿ ಅಂದ.
ಲಕ್ಷ್ಮಿ ಮೇಡಮ್, ಇದೇನು ಮೇಡಮ್ ಮಳೆ ಹಿಂಗೆ ಹಿಡ್ಕೊಂಡ್ಬಿಟ್ಟಿದ್ದಿಲ್ಲ? ಹ್ಞೂ ಹೌದು ಗೀತಾ ಮೇಡಮ್, ಕ್ಯಾಬ್ ಬುಕ್ ಮಾಡೋಣ ಅಂತಂದರೆ ಬುಕ್ಕೇ ಆಗ್ತಾಯಿಲ್ಲ. ನಮ್ಮ ಮನೆಯವ್ರಿಗೆ ಫೋನ್ ಮಾಡೋಣ ಅಂತಂದರೆ ಯಾಕೋ ನೆಟ್ವರ್ಕ್ ಪ್ರಾಬ್ಲಮ್ ಆಗಿಬಿಟ್ಟಿದೆ, ಹೋಗ್ತಾನಿಲ್ಲ ಫೋನು. ಮೇಡಮ್, ನಮ್ಮ ಮನೆಯವ್ರು ಬರ್ತಾರಂತೆ, ನಾನು ಅವ್ರ ಜೊತೆ ಹೋಗ್ಬಿಡ್ತೀನಿ. ಮಕ್ಕಳು ಇನ್ನೇನು ಅವ್ರ ಪೇರೆಂಟ್ಸ್ ಬರ್ತಾರೆ, ಹೊರಟ್ಬಿಡ್ತಾರೆ. ನೀವು ಒಬ್ಬರೇ ಆಗ್ಬಿಡ್ತೀರಲ್ಲ, ಹೆಂಗೆ ಮೇಡಮ್ ಮತ್ತೆ? ಏನು ಮಾಡೋದು ಮೇಡಮ್, ಮಳೆ ನಿಂತ ಮೇಲೆ ಹೋಗ್ಬೇಕಷ್ಟೆ. ಅಲ್ಲ ಮೇಡಮ್, ಇವಾಗಲೇ ಲೇಟ್ ಆಗಿದೆ, ಸಂಜೆ ಆಗ್ತಿದೆ, ಇನ್ನೊಂದು ಅರ್ಧ ಗಂಟೆ ಕತ್ಲಾಗ್ಬಿಡುತ್ತಲ್ಲ. ನೋಡೋಣ ಇರಿ ಗೀತಾ ಮೇಡಮ್, ಅಷ್ಟರಲ್ಲಿ ಮಳೆ ನಿಲ್ಬೋದು, ಯಾವ್ದಾದ್ರು ಕ್ಯಾಬ್ ಸಿಗುತ್ತಾ ನೋಡ್ತೀನಿ. ನನ್ನ ಹಸ್ಬೆಂಡ್ ಇನ್ನೂ ಕೆಲಸದಿಂದ ಬಂದಿರ್ತಾರೋ ಹೆಂಗೋ, ಅವ್ರೇನಾದ್ರು ಬಂದಿದ್ದಿದ್ರೆ ಇಷ್ಟೊತ್ತು ನನ್ನನ್ನು ಕರ್ಕೊಂಡು ಹೋಗಕ್ಕೆ ಬಂದಿರ್ತಾಯಿದ್ರು. ಮೋಸ್ಟ್ಲಿ ಅವ್ರು ಇನ್ನೂ ಬಂದಿಲ್ಲ ಅನ್ಸುತ್ತೆ ಮನೆಗೆ. ಇದೇನು ಲಕ್ಷ್ಮಿ ಮೇಡಮ್, ಫಸ್ಟೇನೆ ಹೀಗಾಗೋಯ್ತಲ್ಲ. ನಿಮ್ಮ ಮನೇಲಿ ಏನು ಅನ್ನಲ್ವಾ ಆಮೇಲೆ ಕೆಲಸ ಬೇಡ ಹಾಗೆ ಹೇಗೆ ಅಂತ? ಚಿಚ್ಚೆ, ಹಾಗೆಲ್ಲ ಏನು ಅನ್ನಲ್ಲ. ಓ ಸುಮ್ಮನಿರಿ ಮೇಡಮ್, ನಮ್ಮ ಮನೆಗಳ ಕಡೆ ಆದರೆ ಲೇಟ್ ಆಗ್ಬಿಟ್ರೆ ಬೈಕೋತಿರ್ತಾರೆ. ನೀನು ಯಾವ ಟೈಮಿಗೆ ಬರೋದು, ನಿಮಗೆಲ್ಲ ಯಾವ ಟೈಮಿಗೆ ಅಡುಗೆ ಮಾಡಾಕ್ತಿ ಅಂತ ನಮ್ಮ ಅತ್ತೆ ಅಂತೂ ಬಾಯಿಗೆ ಬಂದಂಗೆ ಬೈತಾರೆ ಲಕ್ಷ್ಮಿ ಮೇಡಮ್. ಎಷ್ಟೋ ಸತಿ ಕೆಲಸಕ್ಕೆ ರಿಸೈನ್ ಮಾಡಬೇಡ ಅನ್ಸುತ್ತೆ. ಅಂದ್ರೂ ಮಕ್ಕಳು ಭವಿಷ್ಯಕ್ಕೋಸ್ಕರ ಬರ್ತೀನಿ. ನಮ್ಮ ಕಷ್ಟಗಳು ಒಂದಲ್ಲ ಎರಡಲ್ಲ. ಹೌದಾ ಮೇಡಮ್? ಅಲ್ಲ ಮೇಡಮ್, ಹಳ್ಳಿಗಳ ಕಡೆ ಮಾತ್ರ ಹೀಗಿರುತ್ತೆ ಅನ್ಕೊಂಡೆ, ಸಿಟಿ ಕಡೆನೂನಾ? ಅಯ್ಯೋ ಹೌದು ಮೇಡಮ್, ಇನ್ನೊಂದು ದಿನ ಹೇಳ್ತೀನಿ ಬಿಡಿ. ಅಲ್ಲ, ಅದು ಯಾವುದೋ ಕಾರ್ ಬರ್ತಿದ್ಯಲ್ಲ, ಈ ಕಡೆನೇ ಬರ್ತಾ ಇದೆ. ಹಾಂ, ಅದು ನಮ್ಮ ಮನೆಯವ್ರದ್ದೇ ಕಾರು ಅನ್ಸುತ್ತೆ.
ಲಕ್ಷ್ಮಿ ಬಾ, ಕಾರ್ ಹತ್ತು.
ಹಾಂ ಹಾಂ, ಬಂದೆ ಬಂದೆ ಮೇಡಮ್, ಬರಲಾ? ಹಾಂ ಮೇಡಮ್, ನೀವು ಹೊರಡಿ. ನಾನು ಈ ಮಕ್ಕಳು ಪೇರೆಂಟ್ಸ್ ಬಂದು ಕರ್ಕೊಂಡು ಹೋದ್ಮೇಲೆ ನಾನು ಹೊರಡ್ತೀನಿ. ಸರಿ ಮೇಡಮ್, ಹುಷಾರು. ಮಕ್ಕಳನ್ನ ಕಳಿಸ್ಬಿಟ್ಟೆ ಹೊರಡಿ, ಬಿಟ್ಟು ಹೊರಡ್ಬೇಡಿ. ಎಲ್ಲ ಹೊರಟೋಗಿದ್ದಾರೆ, ಇವ್ರ ಪೇರೆಂಟ್ಸ್ ಯಾಕೆ ಇನ್ನೂ ಬರಲಿಲ್ಲ? ಒಂದೊಂದ್ಸರಿ ಈಗ ಆಗುತ್ತೆ ಮೇಡಮ್, ಅವ್ರಿಗೂ ಏನು ಕೆಲಸ ಇರುತ್ತೋ ಏನೋ, ಬರಬೇಕಲ್ಲ ಮಳೇಲಿ. ಹ್ಞೂ ಸರಿ ಮೇಡಮ್, ಮಕ್ಕಳೇ ಹುಷಾರು ಹೋಗೋವಾಗ. ಆಯಿತು ಮೇಡಮ್. ಹಾಂ ಮಕ್ಕಳೇ, ಬಾಯ್ ಬಾಯ್ ಗೀತಾ ಮೇಡಮ್, ನಾನು ಬರ್ತೀನಿ, ಬೆಳಗ್ಗೆ ಸಿಗೋಣ. ಹಾಂ ಮೇಡಮ್, ಆಯಿತು, ಹೋಗಿ ಬನ್ನಿ.
ಬೇಗ ಬಾ ಲಕ್ಷ್ಮಿ, ಮಳೆ ಬರ್ತದೆ ನೋಡು, ನೆಂದೋಗ್ತೀಯ, ಬೇಗತ್ತು.
ಹಾಂ ಹಾಂ, ಹತ್ತೀನಿ. ಹಾಂ ಮೇಡಮ್, ಬರ್ತೀನಿ, ಬಾಯ್, ಹುಷಾರು. ಹಾಂ ಮೇಡಮ್, ಆಯಿತು, ನೀವು ಹೊರಡಿ. ಅಲ್ಲ, ಮೊಬೈಲ್ ಯಾಕೆ not reachable ಮಾಡ್ಕೊಂಡಿದ್ದೀರಾ?
ಅಯ್ಯೋ, ಇಲ್ಲ ಲಕ್ಷ್ಮಿ, ಗಾಡಿ ಓಡಿಸ್ತಾ ಇದ್ದೆ. ಅದೇನಾಗಿದೆ ನನಗೆ ಗೊತ್ತಾಗ್ಲಿಲ್ಲ, ಮೊಬೈಲ್ ನೋಡಕ್ಕೆ ಹೋಗ್ಲಿಲ್ಲ.
ಕ್ಯಾಬ್ ಯಾವುದೂ ಸಿಗಲಿಲ್ಲ, ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ ನಾನು. ಅತ್ತೆ ಮಾವ ಏನು ಅಂದ್ಕೊಂಡ್ರೋ ಏನೋ, ಮೊದಲನೇ ದಿನನೇ ಲೇಟಾಗಿ ಹೋದರೆ ಮನೆಗೆ.
ಇಲ್ಲ, ಮನೆಗೆ ಹೋಗಿದ್ದೆ, ಅವರೇ ಕಳಿಸಿದ್ದು. ಅಪ್ಪನೇ ನಿನ್ನ ಕರ್ಕೊಂಬರಕ್ಕೆ ಹೊರಟಿದ್ರು, ಅಷ್ಟೇ ನಾನು ಹೋದೆ.
ಅಯ್ಯೋ ಹೌದಾ? ಅಲ್ಲ, ಏನಾದರೂ ಕೆಲ್ಸಕ್ಕೆ ಹೋಗೋದು ಬೇಡ ಅಂತ ಏನಾದ್ರು ಹೇಳಿಬಿಟ್ರೆ?
ಚೇಚ ಯಾಕೆ ಹೇಳ್ತಾರೆ ಹಾಗೆ? ಹಾಗೆ ಏನೂ ಇಲ್ಲ, ನೀನು ನಾರ್ಮಲಾಗಿ ಹೋಗ್ಬಾ.
ಫ್ರೆಂಡ್ಸ್, ಇವತ್ತಿನ ಲಕ್ಷ್ಮಿ ವೆಡ್ಸ್ ರವಿ ಸ್ಟೋರಿ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಆದಷ್ಟು ಬೇಗ ನಮ್ಮ ಚಾನಲಲ್ಲಿ 10,000 ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡ್ಕೊಳ್ಳೋಕ್ಕೆ ದಯವಿಟ್ಟು ಹೆಲ್ಪ್ ಮಾಡಿ. ಇದು ಒಂದು ಸೀರಿಯಲ್ ರೂಪದ ಸ್ಟೋರಿ ಆಗಿರೋದ್ರಿಂದ ಹಳೆ ಎಪಿಸೋಡ್ನ ಯಾರೆಲ್ಲ ನೋಡ್ಕೊಂಡು ಬಂದಿಲ್ಲ ನೋಡ್ಕೊಂಡು ಬನ್ನಿ. ಒಂದಕ್ಕೊಂದು ಲಿಂಕ್ ಇರುತ್ತೆ ನಮ್ಮ ಎಪಿಸೋಡ್ಸು. ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ಈ ಸ್ಟೋರಿ ಮುಂದುವರಿಯುವುದು, ತಪ್ಪದೇ ವೀಕ್ಷಿಸಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.